ಸರ್ ನಮಸ್ತೆ. ನಿನ್ನೆಯಿಂದ ಅದ್ಧೂರಿಯಾಗಿ ಸಿದ್ದರಾಮೇಶ್ವರರ ಜಯಂತಿ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆದಿದೆ. ಭಾಳಷ್ಟು ಭಕ್ತಾದಿಗಳು ಸೇರಿದ್ದಾರೆ ಮತ್ತು ರಾಜಕಾರಣಿಗಳು, M L A, M P, corporators, ಭಾಳ ಉನ್ನತ ಮಟ್ಟದ ಅಧಿಕಾರಿಗಳೆಲ್ಲ ಸೇರಿದ್ದಾರೆ. ಬೆಂಗಳೂರಲ್ಲಿ ಮಾಡಿರೋದಕ್ಕೆ ಭಾಳಷ್ಟು ಸಂತೋಷ ಪಡ್ತಾ ಇದ್ದಾರೆ. ಹೇಳಿ ಸರ್ ಜಯಂತಿ ಬಗ್ಗೆ.
ಎಂಟುನೂರ ಐವತ್ತೆರಡನೇ ಜಯಂತಿ ತುಂಬ ಅದ್ಧೂರಿಯಾಗಿ ಯೋಚನೆ ಮಾಡಿದ್ದಾರೆ. ತುಂಬ ದುಡ್ಡು ಖರ್ಚು ಮಾಡಿದ್ದಾರೆ, ಊಟ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಎಲ್ಲ ಹರಗುರು ಮೂರ್ತಿಗಳನ್ನು ಕರೆದು ಸನ್ಮಾನ ಮಾಡಿದ್ದಾರೆ. ಈ ಇದು ಹಗಲು ರಾತ್ರಿ ಇದು ಒಂದು ತಿಂಗಳಿಂದ ಕೆಲಸ ಮಾಡಿದ್ದಾರೆ. ಇದು ತುಂಬ ದೊಡ್ಡ ಯಶಸ್ವಿ ಆಗಿದೆ. ಯಾಕೆಂದರೆ ಎಷ್ಟೊಂದು ಜನ ಸೇರಿಸೋದು ಭಾರಿ ಕಷ್ಟ ಬೆಂಗಳೂರಲ್ಲಿ. ಅದು ಬೇರೆ ಕಡೆ ಆದರೆ ಜನ ಸೇರ್ತಾರೆ. ನೆನ್ನೆ ಏನು ಜನ ಸೇರಿದ್ರು ಅಂದರೆ ಆ ಜನ ನೋಡೋಕ್ಕೇ ಒಂದು ಕಣ್ಣು ಸಾಲದು ಸಾಲದು, ಆ ಥರ ಯೋಜನೆ ಮಾಡಿದರು. ಅದ್ರ ಜೊತೆಯಲ್ಲಿ ಎಲ್ಲರನ್ನು ಕರೆದು ಈ ನಮ್ಮ ಸಂಸ್ಕೃತಿ, ನಮ್ಮ ಈ ಶಿಲಾಶಾಸನಗಳು, ನಮ್ಮ ವಚನ ಸಾಹಿತ್ಯಗಳ ಬಗ್ಗೆ ಎಲ್ಲ ತಿಳುವಳಿಕೆ ಹೇಳಿದ್ದಾರೆ. ಈ ಮುಂದಿನ ಜನರ ಜನ ಏನು ಮಾಡಬೇಕು ಅಂದರೆ ತಮ್ಮ ಮಕ್ಕಳನ್ನು ಜೊತೆ ಕರ್ಕೊಂಬಂದು ಈ ಇದರಲ್ಲಿ ಭಾಗವಹಿಸಿ ಅವ್ರಿಗೂ ಸ್ವಲ್ಪ ಈ ನಮ್ಮ ವಚನ ಸಾಹಿತ್ಯ ಏನಿದೆ, ನಮ್ಮ ಹಿರಿಯರು ಏನು ಮಾಡಿದರು ಅದನ್ನು ಉಳಿಸ್ಕೊಂಡು ಹೋಗೋಕ್ಕೆ ಜವಾಬ್ದಾರಿ ಈ ಯುವ ಜನತೆ ಮೇಲಿದೆ. ಅದು ಎಲ್ಲರೂ ಬಂದು ಸೇರ್ಬೇಕು. ಎಲ್ಲ ವಯಸ್ಸಾದವರೇ ಬರ್ತಾರೆ, ಈ ಚಿಕ್ಕ ಮಕ್ಳುಗಳು ಎಲ್ಲ ಬರೋದೇ ಇಲ್ಲ. ಈ ಕಾಲದಲ್ಲಿ ಹೆಣ್ಮಕ್ಳುಗಳು ಮನೇಲೇ ಇರ್ತಾರೆ, ಬರೋಂದ್ರೆ ಬರೆಯೋದಿಲ್ಲ. ಅವ್ರು ಸ್ವಲ್ಪ ಇದು ಬಂದು ಮುತುವರ್ಜಿ ವಹಿಸಿ ಮಾತಾಡಿ ನಮ್ಮ ಸಂಸ್ಕೃತಿ ಉಳಿಸ್ಬೇಕು, ಮುಂದೆ ಮುಂದಿನ ಜನ ಜನರೇಷನ್ ತಿಳ್ಕೊ ತಿಳುವಳಿಕೆ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ಸರ್
ಅದ್ದೂರಿಯಾಗಿ ಯೋಚನೆ ಮಾಡಿದ್ರೆ ಚೆನ್ನಾಗಿತ್ತು ಫಂಕ್ಷನ್ ಮಾತ್ರ.
ಸರ್ ತಾವು ಹಿರಿಯರಿದ್ದೀರಾ. ಈಗ ಯುವಜನತೆ ಏನಿದೆಯೋ ಯುವಜನತೆಯವರು ಭಾಳಷ್ಟು ಬೇರೆ ಬೇರೆ ಕ್ಷೇತ್ರದಲ್ಲಿ ಏನಂದರೆ ತಂತ್ರಜ್ಞಾನ ಮುಂದುವರೆದಿದೆ ಅಂದ್ಬಿಟ್ಟು ಬರೀ mobile, internet, chatting, cyber centre, ಅಲ್ಲೆಲ್ಲೋ ಕೆಫೆಗಳಿಗೆ ಹೋಗಿ, ಕಾಫಿ ಡೇನಲ್ಲಿ ಹೋಗಿ ಏನೋ ಕಾಲ ತೊಳ್ತಾ ಇದ್ದಾರೆ.
ಹಾಂ, ಹೌದು ಹೌದು,
ಇದು ಈ ಥರ ಕಾರ್ಯಕ್ರಮಗಳಿಗೆ ಬಂದು ಇಂಥ ಬಸವಣ್ಣವ್ರದ್ದಾಗಲಿ ಮತ್ತು ಸಿದ್ದರಾಮೇಶ್ವರರ ಬಗ್ಗೆ ಅವ್ರದ್ದು ತಿಳ್ಕೊಂಡು ಅವ್ರ ವಚನಗಳು, ಅವ್ರ ಇಲ್ಲಿ ಬರೋಕ್ಕಾಗಲಿಲ್ಲ ಅವ್ರ ಪುಸ್ತಕಗಳು ತಗೊಂಡು ಓದಿ ಹತ್ತಾರು ಜನಕ್ಕೆ ಪಸರಿಸಬೇಕು ಸರ್.
ಇದು ಹೌದು
ಒಂದು ಮೂವತ್ತು ವರ್ಷಗಳ ಹಿಂದೆ ಏನು ಸಂಸ್ಕೃತಿ ಇತ್ತೋ ಆ ಸಂಸ್ಕೃತಿ ಇವಾಗ ಎಲ್ಲೋ ಕಣ್ಮರೆ ಆಗ್ತಾ ಇದೆ.
ಹೌದು, ಹಾಂ,
ತಾವು ಹಿರಿಯರಿದ್ದೀರಾ, ಒಂದು ಯುವಜನತೆಗೆ ಒಂದು ಸಲಹೆ ಕೊಡಿ ಸರ್.
ಸಲಹೆ ಏನಂತಂದರೆ, ಬುಕ್ಸ್ಗಳು ಇದ್ದಾವೆ, ಅವು ಓದಬೇಕು. ಈ ಥರ ಫಂಕ್ಷನ್ ಬರಬೇಕು. ಬೆಳಗ್ಗೆ ಎದ್ದರೆ ಸ್ನಾನ ಮಾಡಿ ಪೂಜೆ ಕಾರ್ಯಗಳನ್ನು ಮಾಡಬೇಕು. ಎಲ್ಲ ಮೊಬೈಲ್ ಹಿಡ್ಕೊಳೋದು ಬಿಡಬೇಕು. ಅವರು ಬುಕ್ ಓದಬೇಕು, ಈ ಥರ ಫಂಕ್ಷನ್ಗಳು ಬರಬೇಕು. ಅವ್ರು ಏನು ನಮ್ಮ ಹಿಂದಿನ ತಲೆಮಾರಲ್ಲಿ ನಮ್ಮ ತಂದೆ ತಾಯಿ ತಾತ ಏನು ಮಾಡಿದ್ರು ಅದನ್ನು ಅನುಸರಿಸ್ಬೇಕು. ಸ್ವಾಮಿಗಳಿಗೆ ಗರ್ವ ಗೌರವ ಕೊಡಬೇಕು. ಇದೆಲ್ಲ ಹಿರಿಯರಿಗೆ ಗೌರವ ಕೊಡಬೇಕು. ಇದೆಲ್ಲ ಕಲಿಬೇಕು ಯುವಜನತೆ ಬಂದು. ಇದನ್ನ ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ತಮ್ಮ ಹೆಸರು ಸರ್?
ನಿರಂಜನ ಮೂರ್ತಿ.